ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಸ್ಟೋರಿ ತುಂಬಾ ಇಂಟರೆಸ್ಟ್ ಇದೆ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಎಲ್ಲರನ್ನೂ ಕಾಡುವ ಪ್ರಶ್ನೆ, ನಾವು ಸತ್ತ ನಂತರ ಏನಾಗುತ್ತೆ? ಮತ್ತು ಮನುಷ್ಯ ಸತ್ತ ನಂತರ ಆತ್ಮವು ಎಲ್ಲಿಗೆ ಹೋಗುತ್ತದೆ? ಸ್ವರ್ಗ, ನರಕ ಮತ್ತು Yamaloka ಅನ್ನುವುದು ನಿಜವಾಗಲೂ ಇದೆಯಾ? ಮುಂದಿನ ಜನ್ಮ ಎನ್ನುವುದು ಮನುಷ್ಯನಿಗೆ ಇದೆಯಾ? ಮತ್ತು ಸತ್ತ ನಂತರ ಆತ್ಮಗಳು ಮರಳಿ ಮನೆಗೆ ಬರಲು ಕಾರಣಗಳೇನು? ಇಂತಹ ಹಲವಾರು ಪ್ರಶ್ನೆಗಳಿರುವುದು ಸಹಜ. ಇದಕ್ಕೆಲ್ಲ ಉತ್ತರ ಗರುಡ ಪುರಾಣದಲ್ಲಿದೆ. ಹಾಗಾದ್ರೆ ಸತ್ತ ನಂತರ ನಾವು ಏನಾಗುತ್ತೇವೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಗರುಡ ಪುರಾಣದ ಪ್ರಕಾರ ಜಗತ್ತಿನಲ್ಲಿ 84 ಲಕ್ಷ ವಿವಿಧ ಜಾತಿ ಜೀವಿಗಳಿವೆ, ಅಂದರೆ ಆತ್ಮಗಳಿವೆ. ಇದರಲ್ಲಿ ಕೀಟಗಳು, ಪ್ರಾಣಿಗಳು, ಪಕ್ಷಿಗಳು, ಮರಗಳು ಹಾಗೂ ಮನುಷ್ಯ, ಹೀಗೆ ಜೀವಂತಿಕೆ ಇರುವ ಎಲ್ಲವೂ ಸೇರಿವೆ. ಗರುಡ ಪುರಾಣದ ಪ್ರಕಾರ ವ್ಯಕ್ತಿಯ ಮರಣದ ಆತ್ಮವು ದೇಹವನ್ನು ತೊರೆದಾಗ ಹಸಿವು, ಬಾಯಾರಿಕೆ, ಕೋಪ, ದ್ವೇಷ ಹಾಗೂ ಕಾಮದಂತಹ ಭಾವನೆಗಳು ಅದರಲ್ಲಿ ಉಳಿದು ಹೋಗುತ್ತವೆ. ಈ ಗರುಡ ಪುರಾಣದಲ್ಲಿ ಸಾವಿನ ನಂತರ ಆತ್ಮವು ದೇಹದಿಂದ ಅನೇಕ ಅಂಗಗಳಿಂದ ಬರುತ್ತದೆ. ಅಂದರೆ ಕಣ್ಣು, ಮೂಗು ಅಥವಾ ಚರ್ಮದ ಮೇಲೆ ಇರುವ ರಂಧ್ರಗಳ ಮೂಲಕ ಹೊರಬರುತ್ತದೆ. ಬುದ್ಧಿವಂತರ ಆತ್ಮವು ಮೆದುಳಿನ ಮೇಲಿನ ಭಾಗದಿಂದ ಹೊರಬರುತ್ತದೆ. ಆದರೆ ಪಾಪಿಯ ಆತ್ಮವು ಅವನ ಗುದದ್ವಾರದ ಮೂಲಕ ಹೊರಬರುತ್ತದೆ. ಇವೆಲ್ಲವೂ ಆತ್ಮವು ದೇಹದಿಂದ ಹೊರಬರುವ ಮಾರ್ಗಗಳು. ಗರುಡ ಪುರಾಣಗಳ ಪ್ರಕಾರ ನಾವು ಸತ್ತ ಮೇಲೆ ನಮ್ಮ ಆತ್ಮ ಯಮನ ಹತ್ತಿರ ಹೋಗುತ್ತದೆ. ನಂತರ ಆತ್ಮವು ಯಮನ ಹತ್ತಿರ ಬೇಡಿಕೊಳ್ಳುತ್ತದೆ, ನಾನು ಇಲ್ಲಿ ಇರುವುದಿಲ್ಲ, ನನ್ನನ್ನು ನನ್ನ ಲೋಕಕ್ಕೆ ಕಳುಹಿಸಿಕೊಡು ಎಂದು ಗೊಗಾರೆಯುತ್ತದೆ. ಯಮರಾಜ ಎಷ್ಟೇ ಹೇಳಿದರೂ ನಿನ್ನ ಲೋಕಕ್ಕೆ ನೀನು ಹೋಗಲು ಆಗುವುದಿಲ್ಲ ಎಂದು ಕೇಳದೆ ನನಗೆ 12 ದಿನಗಳ ಕಾಲಾವಕಾಶವನ್ನು ಪಡೆದು ತಾನು ಸತ್ತ ಜಾಗಕ್ಕೆ ಭೂಲೋಕಕ್ಕೆ ಮರಳಿ ಆತ್ಮವು ಬರುತ್ತದೆ. 12 ದಿನಗಳ ಕಾಲ ನಾವು ಎಲ್ಲಿ ಮರಣ ಹೊಂದಿರುತ್ತೇವೋ ಅದೇ ಜಾಗದಲ್ಲಿ ನಮ್ಮ ಆತ್ಮ ವಾಸವಾಗಿರುತ್ತದೆ. ಅದು ತನ್ನ ದೇಹವನ್ನು ಹುಡುಕುತ್ತದೆ, ಆದರೆ ಅದರ ದೇಹ ಸಿಗುವುದಿಲ್ಲ. ಇದನ್ನೆಲ್ಲ ನೋಡಿ ಆತ್ಮವು ಅಲ್ಲೇ ಅಲೆದಾಡುತ್ತಿರುತ್ತದೆ. ಆತ್ಮ ಎಷ್ಟು ದಿನಗಳ ಕಾಲ ಮನೆಯಲ್ಲಿರುತ್ತದೆ? ಕುಟುಂಬದಲ್ಲಿ ಮರಣ ಹೊಂದಿದ ವ್ಯಕ್ತಿಗೆ 10 ದಿನಗಳ ಕಾಲ ವಿಧಿವಿಧಾನಗಳನ್ನು, ಸಂಸ್ಕಾರ, ಆಚರಣೆಗಳನ್ನು ಮಾಡಲಾಗುತ್ತದೆ. ಈ ವಿಧಿ ವಿಧಾನಗಳನ್ನು ಪೂರ್ಣಗೊಳಿಸಿದ ನಂತರ ಸತ್ತ ವ್ಯಕ್ತಿಯ ಆತ್ಮಕ್ಕೆ 10ನೇ ದಿನದಂದು ಹೆಬ್ಬೆರಳಿನ ಗಾತ್ರದಷ್ಟು ಅಲ್ಪಾಯುಷ್ಯ ಪ್ರಾಪ್ತವಾಗುತ್ತದೆ. ಈ ಅಲ್ಪಾಯುಷ್ಯ ಆತ್ಮವು 10 ದಿನದಂದು Yamaloka ದತ್ತ ತನ್ನ ಸಂಚಾರವನ್ನು ಪ್ರಾರಂಭಿಸುತ್ತದೆ. ಸಂಚಾರ ಆರಂಭಿಸಿದ 3 ದಿನಗಳ ನಂತರ, ಅಂದರೆ 13ನೇ ದಿನದಂದು ಆತ್ಮವು Yamaloka ವನ್ನು ತಲುಪುತ್ತದೆ. ಮನೆಗಳಲ್ಲಿ ಆತ್ಮವು 3 ದಿನಗಳ ಕಾಲ ಬೆಂಕಿಯಲ್ಲಿ ಮತ್ತು 3 ದಿನಗಳ ಕಾಲ ನೀರಿನಲ್ಲಿ ಇರುತ್ತದೆ. ನಂತರ ಆತ್ಮಗಳು Yamaloka ಕ್ಕೆ ತೆರಳುತ್ತವೆ. ನಂತರ Yamaloka ದಲ್ಲಿ ಯಮರಾಜನು ಸತ್ತ ವ್ಯಕ್ತಿಯ ಎಲ್ಲಾ ಕಾರ್ಯಗಳನ್ನು ಪರಿಶೀಲಿಸಿದಾಗ ಮತ್ತು ವ್ಯಕ್ತಿಯು ನಿರೀಕ್ಷಿತ ಸಮಯಕ್ಕಿಂತ ಮುಂಚಿತವಾಗಿ ಮರಣ ಹೊಂದಿದಾಗ ಆ ವ್ಯಕ್ತಿಯು ಉಳಿದ ಸಮಯವನ್ನು ಪ್ರೇತ ಸ್ಥಿತಿಯಲ್ಲಿ ಮತ್ತೆ ಭೂಮಿಗೆ ಕಳಿಸುತ್ತಾನೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯ ಆಯಸ್ಸು 50 ವರ್ಷ ಎಂದಾದರೆ, ಆ ವ್ಯಕ್ತಿಯ ವಯಸ್ಸು ಮುಗಿಯುವುದಕ್ಕಿಂತ ಮುನ್ನವೇ ಮರಣ ಹೊಂದಿದರೆ, ಅಂದರೆ 40 ಅಥವಾ 45 ವರ್ಷ ವಯಸ್ಸಿನಲ್ಲಿ ಆತ್ಮಹತ್ಯೆಯ ಮೂಲಕ ಅಥವಾ ಇನ್ನಾವುದೋ ಕಾರಣದಿಂದ ಮರಣ ಹೊಂದಿದರೆ, ಆ ಆತ್ಮವು ಉಳಿದಷ್ಟು ವರ್ಷಗಳನ್ನು, ಅಂದರೆ ಉಳಿದ 10 ಅಥವಾ 5 ವರ್ಷವನ್ನು ಪ್ರೇತಾತ್ಮವಾಗಿ ಭೂಮಿಯ ಮೇಲೆ ಕಳೆಯಬೇಕಾಗುತ್ತದೆ.
ಆತ್ಮವು ಪ್ರೇತ ರೂಪದಲ್ಲಿ ಜೀವಿಸುವಾಗ ಮನುಷ್ಯನ ಎಲ್ಲಾ ಆಸೆಗಳು ಅದು ಮಾನವ ದೇಹದಲ್ಲಿದ್ದಾಗ ಇದ್ದಂತೆಯೇ ಇರುತ್ತವೆ. ಪ್ರೇತ ರೂಪದಲ್ಲಿ ಆತ್ಮವು ಮನುಷ್ಯ ರೂಪದಲ್ಲಿದ್ದಾಗ ಏನನ್ನು ಮಾಡಲು ಬಯಸುತ್ತಿತ್ತೋ ಆತ್ಮವು ಕೂಡ ಅದನ್ನೇ ಮಾಡಲು ಬಯಸುತ್ತದೆ. ಆದರೆ ಭೌತಿಕ ದೇಹವನ್ನು ಹೊಂದಿಲ್ಲದ ಕಾರಣ ಅದನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಪ್ರೇತ ಜೀವನದಲ್ಲಿ ಅವನು ಮನುಷ್ಯನಾಗಿ ಭೂಮಿಯ ಮೇಲೆ ಬದುಕಬೇಕಾದಷ್ಟು ಕಾಲ ಕೊನೆಗೊಂಡಾಗ ಆ ಆತ್ಮವು ಹೊಸ ದೇಹವನ್ನು ಪಡೆಯುತ್ತದೆ. ಹೆಚ್ಚು ಪಾಪಗಳನ್ನು ಮಾಡುವವರು ದೀರ್ಘಕಾಲದವರೆಗೆ ಪ್ರೇತ ರೂಪದಲ್ಲಿರುತ್ತಾರೆ. ಅಲ್ಲಿ ಅವರು ತಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಲು ಪ್ರಯತ್ನಿಸುತ್ತಲೇ ಇರುತ್ತಾರೆ. ಒಳ್ಳೆಯ ವ್ಯಕ್ತಿಯನ್ನು ಸಾವಿನ ನಂತರ ಯಾವುದೇ ರೀತಿಯ ಹಿಂಸೆಯನ್ನು ಅನುಭವಿಸಬೇಕಾಗಿಲ್ಲ. ಇಂತಹ ವ್ಯಕ್ತಿಗಳನ್ನು ಕರೆದುಕೊಂಡು ಹೋಗಲು ಯಮರಾಜನ ದೂತರು ಬರುವುದಿಲ್ಲ. ಬದಲಾಗಿ ದೇವದೂತರು ಬರುತ್ತಾರೆ. ದೇವದೂತರು ಆ ಆತ್ಮವನ್ನು ಕರೆದುಕೊಂಡು ಹೋಗಲು ಮನೆಯ ಹೊರಗೆ ಕಾಯುತ್ತಾರೆ ಮತ್ತು ಅದನ್ನು ಬಹಳ ಗೌರವದಿಂದ Yamaloka ಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಆತ್ಮವು Yamaloka ವನ್ನು ತಲುಪಿದ ನಂತರ ಚಿತ್ರಗುಪ್ತನು ಯಮರಾಜನಿಗೆ ಆ ಆತ್ಮ ಬದುಕಿದ್ದಾಗ ಭೂಮಿಯಲ್ಲಿ ಯಾವೆಲ್ಲ ಕೆಟ್ಟ ಕೆಲಸಗಳನ್ನು ಮಾಡಿದೆ, ಯಾವೆಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡಿದೆ ಎಂಬುದರ ಲೆಕ್ಕಾಚಾರವನ್ನು ಹೇಳುತ್ತಾನೆ. ಅದರ ಆಧಾರದ ಮೇಲೆ ಯಮರಾಜನು ಆತ್ಮಕ್ಕೆ ಸ್ವರ್ಗ ಅಥವಾ ನರಕವನ್ನು ನಿರ್ಧರಿಸುತ್ತಾನೆ. ಆತ್ಮವು ತನ್ನ ಕರ್ಮಗಳ ಪ್ರಕಾರ ಸ್ವರ್ಗ ಅಥವಾ ನರಕದಲ್ಲಿ ವಾಸಿಸುತ್ತದೆ. ಬಳಿಕ ಹೊಸ ದೇಹವನ್ನು ಪಡೆದುಕೊಂಡು ಭೂಮಿಗೆ ಮರಳಿ ಬರುತ್ತದೆ. ಮತ್ತು ಸಾವಿನ ನಂತರ ಗರುಡ ಪುರಾಣವನ್ನು ಅವರ ಮನೆಯವರು ಏಕೆ ಓದುತ್ತಾರೆ ಗೊತ್ತಾ? ನಂಬಿಕೆಗಳ ಪ್ರಕಾರ ಸತ್ತವರ ಆತ್ಮಕ್ಕೆ ಶಾಂತಿಗಾಗಿ ಗರುಡ ಪುರಾಣವನ್ನು ಪಠಿಸಲಾಗುತ್ತದೆ. ಮನೆಯಲ್ಲಿ ಯಾರಾದರೂ ಸತ್ತರೆ ಅವರು ಸತ್ತ 12ರಿಂದ 13 ದಿನಗಳವರೆಗೆ GarudaPurana ಪಠಿಸುವ ನಿಬಂಧನೆ ಇದೆ. ಮನೆಯಲ್ಲಿ ಯಾರಾದರೂ ಸತ್ತಾಗ ಜೀವಂತ ಇರುವವರು ಕುಗ್ಗುತ್ತಾರೆ, ಮಾನಸಿಕವಾಗಿ ಸಂಕಟ ಅನುಭವಿಸುತ್ತಿರುತ್ತಾರೆ. ಆದರೆ GarudaPurana ಓದುವುದರಿಂದ ಸಾವಿನ ದುರಂತವನ್ನು ಸಹಿಸಿಕೊಳ್ಳುವ ಶಕ್ತಿ ಬರುತ್ತದೆ. ಗರುಡ ಪುರಾಣದ ಸಾರವೆಂದರೆ, ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಯಾವುದೇ ಸಂದರ್ಭದಲ್ಲೂ ಒಳ್ಳೆಯ ಕೆಲಸಗಳನ್ನು ಮಾಡುವುದನ್ನು ನಿಲ್ಲಿಸಬಾರದು. GarudaPurana ಪಠಿಸುವುದರಿಂದಾಗುವ ಪ್ರಯೋಜನಗಳು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಒಬ್ಬ ವ್ಯಕ್ತಿಯ ಸತ್ತ ನಂತರ ಆ ವ್ಯಕ್ತಿಯ ಆತ್ಮವು 13ರಿಂದ 14 ದಿನಗಳ ಕಾಲ ಅದೇ ಮನೆಯಲ್ಲಿದ್ದು ಗರುಡ ಪುರಾಣವನ್ನು ಕೇಳುತ್ತದೆ ಎಂದು ಹೇಳಲಾಗುತ್ತದೆ. ಮನೆಯಲ್ಲಿ ಸತ್ತ ವ್ಯಕ್ತಿಗೆ ಮೋಕ್ಷ ನೀಡುವ ಸಲುವಾಗಿ GarudaPurana ಪಠಿಸಲಾಗುತ್ತದೆ. ಮತ್ತು ನಾವು ಬದುಕಿದ್ದಾಗ ಮಾಡಿದ ಪಾಪ ಪುಣ್ಯ ಕಾರ್ಯಗಳ ಆಧಾರದ ಮೇಲೆ ಮನುಷ್ಯನ ಆತ್ಮವನ್ನು ಮುಂದಿನ ಜನ್ಮದಲ್ಲಿ ಹೇಗೆ ಹುಟ್ಟಬೇಕು, ಹೇಗೆ ಶಿಕ್ಷೆಗಳನ್ನು ಅನುಭವಿಸಬೇಕು ಮತ್ತು ಸುಖಗಳನ್ನು ಪಡೆಯಬೇಕೆಂದು ನಿರ್ಧರಿಸಿ ಆತ್ಮವನ್ನು ಮುಂದಿನ ಜನ್ಮಕ್ಕೆ ಕಳಿಸಿಕೊಡಲಾಗುತ್ತದೆ. ಇದು ಗರುಡ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಆದ್ದರಿಂದ ಜೀವನದಲ್ಲಿ ಆದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡೋಣ. ಮುಂದಿನ ವಿಡಿಯೋದಲ್ಲಿ Yamaloka ದಲ್ಲಿ ನೀಡುವ ಶಿಕ್ಷೆಗಳನ್ನು ವಿವರಿಸಿ ಹೇಳುತ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.